ಇದ್ಯಾಕೆ ಬಸ್ ಇಷ್ಟು ದೂರ ನಿಲ್ಲಿಸ್ಬಿಡ್ತು?
ಅಯ್ಯೋ ಹೊಸಿ ರಸ ಬಸ್ಸು ಸ್ಟ್ಯಾಂಡ್ ಅಂತ ನಿಲ್ಸಿದ್ರೆ ಎಲ್ಲ ಹತ್ಕೊಬಿಡ್ತಾರೆ, ತಿರ್ಗವ ಅನ್ಬಿಟ್ಟು ಅಷ್ಟು ದೂರ ನಿಲ್ಸವ್ರೆ. ಇನ್ನೊಂದು ಇಷ್ಟು ದೂರ ಅಲ್ವಾ?
ಅಲ್ಲಕಲೆ ನೀನು ಸರಿ, ಈ ಪಾರ್ಟಿ ಬಟ್ಟೆ ತಗೊಂಡಿದ್ಯಲ್ಲ.
ಅಯ್ಯಯ್ಯ ಪಾಟಿ ಇದ್ದವು ಒಂದೊಂದ್ ಜೊತೆ ಎಲ್ಲಾರ್ಗುವೆ.
ಏನು ಮಾಡೋಕ್ಕೆ, ಅವಳೊಬ್ಳಿಗೊಂದು ಸೀರೆ ತಗೊಂಡಿದ್ರೆ ಸಾಕೈತಿತ್ತಪ್ಪ.
ಅವಳ ಹಬ್ಬಕ್ಕೆ ತಂದ್ಬಿಡು, ನೀನ್ ಬಾಮ ಇದ್ದ ಸುಮ್ಮನೆ ಆಯ್ತಿದ್ನಪ್ಪ. ಅದಕ್ಕೆ ಅವನ್ಗೊಂದ್ ಜೊತೆ ವೆಹಿಕಲ್ ಒಂದೊಂದ್ ಜೊತೆ ತಗೊಂಡೇನಿ. ಬಾ ನಿನ್ ಗಂಟೆ ಓದೋದು ವರ್ಷಕ್ಕೊಂದ್ಸತಿ, ಇನ್ಯಾವಾಗ ತಕಟಿಯ ಆಯ್ಕಿಲ್ಲ ಬಾ ಪಾಪ, ಒಳ್ಳೆ ಎಣ್ಣದು.
ಕಾಣೆಕನವ, ದುಡ್ಡಿನಿಂದ ನಂದು ತಾನೇ ಖರ್ಚು ಮಾಡಿಸ್ತಿದ್ದಿ.
ಏನ್ ಪಕ್ಕದವ್ರು ಖರ್ಚು ಮಾಡ್ತಾ ಇದೀಯಾ? ಬಾ ನಿನ್ ತಂಗಿಗಲ್ವಾ, ನಿನಗೆ ನನ್ನ ಅಂತಳಲ್ಲ, ಅವ್ರಿಗೆ ಮಾಡ್ಬೇಡ ಇವ್ರಿಗೆ ಮಾಡ್ಬೇಡ ಅಂತಲ್ಲ ಅಂತಾರೆ ಸರಿ ನಿನಗೆ. ಏ ನಡಿ ಮುಖ.
ಅಲ್ಲ ಫೋನ್ ಮಾಡ್ದೆ ಹಂಗೆ ಬತ್ತಿದ್ದಿಲ್ಲ, ಫೋನ್ ಮಾಡ್ಬೇಕು ತಾನೇ.
ಯಾಕೆ ಬಾಡ್ಗಿಡು ಸರ್ ಮಾಡಿರ್ಲಿ ಅಂತವಾ? ಅದಕ್ಕೆ ಮಾಡಿ ನಾನು ಏನಾರು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಕರ್ಕೊ ಹೋಗೋದ. ನಾಳೆ ಗಿಡಕ್ಕೆ ಬರ್ತೀನಿ ಅಂದ್ರೆ ಐಕ್ಳು ಕರ್ಕೊ ಹೋಗೋದ ಅಂತ ಹಂಗ್ ಬಂದೆ. ಬೇಗ ಹೋಗ್ಬೇಡವ ಮನೆಗೆ, ಅದನ್ನೇ ಕಾಯ್ತಾ ಇರ್ತಿ ಏನಾರು ಮಾಡ್ಗಿಡಿರೇನೋ ಅಂತ.
ಹ್ಞೂ, ಯಾವತ್ತೂ ತಿಂದೆ ಇಲ್ವಲ್ಲ, ಎಲ್ಲರೂ ಒಂಟ್ಗಿಟ್ಟು ಹೋದರು ಅಂತ ಫೋನ್ ಮಾಡ್ಕೊ ಬರ್ಬೇಕು ತಾನೇ.
ಬಾ ಏನಾಯ್ತಲ್ಲ ನೋಡದ.
ಈಗ ಬಂದ್ರವ?
ಇಂಕನಮ್ಮ ಬಂದವ, ಚೆನ್ನಾಗಿದ್ದೀರಾ?
ಹ್ಞೂ, ಏನು ಚಂದವ, ಚೆನ್ನಾಗಿರ್ಬೇಕು ನೀವು. ಏನು ತಂಗಿ ಕರೆಯಕ್ಕೆ ಬಂದಪ್ಪ ಹಬ್ಬಕ್ಕೆ?
ಅಂಕನಮ್ಮ ಕರೆಯೋದಂತ ಬಂದು.
ಹ್ಞೂ, ಹೋಗಪ್ಪ ಹೋಗು.
ಮಗ ಪರಿಮಳ ಅಣ್ಣ ಅದಕ್ಕೆ ಈಗ ಬಂದ್ರ? ಬನ್ನಿ ಬನ್ನಿ. ಅಯ್ಯೋ ಒಂದು ಫೋನ್ ಮಾಡಿ ಅದಕ್ಕೆ, ಬನ್ನಿ ಬನ್ನಿ ಒಳಗೆ. ಅಯ್ಯೋ ಇದ್ಯಾಕೆ ಇಲ್ಲೇ ಕುತ್ಕೋತಿದ್ದೀರಿ? ಬನ್ನಿ ಬನ್ನಿ ಒಳಗೆ. ಅಯ್ಯೋ ತಾಡಿವ ಸೆಕೆ ಏನು ಇಲ್ಲೇ ತಣ್ಣಗಾಯ್ತದ ಸುಮ್ಮನಿರು. ಎಲ್ಲ ಯಾರು ಕಾಣ್ತಾನೆ ಇಲ್ವಲ್ಲ? ನಮ್ಮ ಮನೇಲಿ ಇಲ್ಲೇ ಎಲ್ಲ ಹೋಗೋರೆ. ಐಕ್ಳು ಅವು ಇಲ್ಲೇ ಆಡ್ತಾ ಇರ್ಬೇಕು. ಬನ್ನಿ ಒಳಗೆ ಬನ್ನಿ, ಇಲ್ಲೇ ಕೂತಿದ್ದೀರಿ.
ಸುಮ್ಮನಿರ್ ಮಗ, ತಣ್ಣಗೆ ಗಾಳಿ ಬೀಸ್ತದೆ ಸೆಕೆ. ಏನು ಬಸ್ಸು ಹಸಿರಸ.
ಅಯ್ಯೋ ಹಂಗೆ ಕಣಣ್ಣ ಹಂಗೆ. ಅಲ್ಲ ನೀವು ಒಂದು ಫೋನ್ ಮಾಡಕ್ಕಿಲ್ವಾ ಬರ್ತೀನಿ ಅಂತ? ಏನಾರು ಮಾಡ್ತಿದ್ನಲ್ಲ. ಹ್ಞೂ ಅದಕ್ಕೆ ಮಾಡಿಲ್ಲ ನಾನು, ಏನಾರು ಮಾಡ್ಬಿಡ್ತಾಳೆ ಅಂತ ನಮ್ಗೆ ಇರಕ್ಕಾಯ್ತಿಲ್ಲ ಕಣವ, ಹೋಗ್ಬೇಕು. ಏ ಇರಿ, ನಾಳೆ ಹಬ್ಬ ಅಲ್ವಾ, ಹೋಗುರಂತೆ. ಹ್ಞೂ ಹಬ್ಬಕ್ಕಿರಕ್ ಬಂದಿದಾವ, ಬಾ ಹೋಗದ ಊರಿಗೆ. ನಿನ್ನ ಹಬ್ಬಕ್ಕೆ ಕರ್ಕೊ ಹೋಗದ ಅಂತ ಬಂದಕ್ಕಂತೆ. ಅಯ್ಯೋ ಒಂದು ಫೋನ್ ಮಾಡಿದ್ರೆ ಆಯ್ತಿಲ್ವಾ, ಯಾಕೆ ಬರಕ್ ಹೋದ್ರಿ?
ನಿನ್ನ ಗಂಡ ಸರಿ ಇವಲ್ಲವ, ಬಾಯಿ ಮಾತಲ್ಲಿ ಹೇಳ್ತಾರೆ ಅಂತಾನೆ.
ಅಯ್ಯೋ ಅವ್ರ ಮಾತು ಕಟ್ಕೊಳ್ವೆ ಹಾಕಣ. ಕುತ್ಕೊಳ್ಳಿ, ಅಡ್ಗೆನಾರು ಮಾಡ್ತೀನಿ. ಬೇಡ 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 ಬೇಡ, ಅಡುಗೆ ಗಿಡ್ಗೆ ಏನು ಬೇಡ. ಹೋಗ್ಬೇಕಂತ ನಾವು ಎಲ್ಲ. ನಿನ್ ಗಂಡ ಫೋನ್ ಮಾಡು, ಬರ್ಲಿ ಹೋಗದ ರೆಡಿಯಾಗಿ. ಇನ್ನೇನು ಸ್ಕೂಲಿಗೆ ರಜಾ ಅಲ್ವಾ, ಮಕ್ಳಿಗೆ ಎಕ್ಸಾಮ್ ಎಲ್ಲ ಮುಗೀತಲ್ಲ. ಅಯ್ಯೋ ಬರ್ತೀನಂತೆ ಹಾಕದ್ಕೆ. ಅವ್ರು ಹಾಗೆ ಹೇಳುವೆ, ರೆಡಿಯಾಗವ ಹೋಗದ. ನಿಮ್ಮ ಅವನ ಅಪ್ಪನ ಹಸಿ ಆಸೆ ಆಗಿಲ್ಲ. ರೋಜನು ಬಂದಳೆ ಮನೆಗೆ ಕಣ್ ಬಾ. ಕರ್ಕ ಬಂದ್ರ ಅಯ್ಯೋ ಅಚ್ಚೆ ಕೇಳಿ ಹೊಸಿ ಬೇಜಾರಾಗ್ಲಿಲ್ಲ ಕಣದ್ಕೆ. ಅಯ್ಯೋ ಏನ್ ಮಾಡಿಯವ, ಮಾಮೂಲಿ ಅಲ್ವಾ. ಸರಿ ಬನ್ನಿ ಆಯ್ತು, ಈಗ ಒಳಕ್ಕೆ ಇರ್ಲಿ ಸುಮ್ಮನಿರು. ಕ್ವಾ ಬಟ್ಟೆ ತಂದೀನಿ, ನಿನ್ಗೂ ಸೀರೆ ಐಕ್ಳಿಗೆ ಬಟ್ಟೆ ನಿನ್ ಗಂಡಂಗೆಲ್ಲ ತಂದೀನಿ ತಕವ. ಅಯ್ಯೋ ಯಾಕೆ ರತ್ಕೆ ಎಲ್ಲ ಓದ್ಕೊ ಬರಕ್ ಹೋದ್ರಿ ನೀವು? ಸರಿ ಬಿಡಿ, ನಾವೇನು ಹೊಸ ಮದ್ವೆ ಗಂಡು ಎಣ್ಣ ತರಕಿವೆಲ್ಲನೂ ಪಾಪ ನಿಮ್ಗೆ ಪಾರ್ಟಿ ಕಷ್ಟ. ಕಷ್ಟ ಅಂತ ಹೆಣ್ಮಕ್ಳು ಬಿಟ್ಬಿಡಕ್ಕಾಗದವ. ಬನ್ನಿ ಹಬ್ಬಕ್ಕೆ ನಾಳೆಗೆ ಹೋಗದ, ಅದಕ್ಕೆ ಕರ್ಕೋಗದ ಅಂತ ಬಂದ ಇಬ್ರುವೆ. ಅಯ್ಯೋ ಇಲ್ಲೂ ಮಾಡ್ಬೇಕಂದ್ರೆ ಅದಕ್ಕೆ ಎಡೆ ಇಕ್ಬೇಕು. ಓ ಎಡೆ ಇಕ್ಬೇಕಾ? ಆಯ್ತು ಬಿಡು, ಎದ್ದಕ್ಕೆ ಎಲ್ಲಾನು ಮಾಡ್ಕೊಬಿಟ್ಟು ಎಡೆಗಡೆ ಇಕ್ಬಿಟ್ಟು ಬಂದ್ಬಿಡಿ ಹೊತ್ಲಂತೆ. ಹ್ಞೂ ಹಂಗೆ ಮಾಡ್ತೀವಿ ಬೇಕಾರೆ. ಫೋನ್ ಮಾಡಿ ನಿನ್ ಗಂಡಂಗೆ ಬರ್ಲಿ ಹೇಳ್ಬಿಟ್ಟು ಹೋಯ್ತೀವಿ. ಏ ಸುಮ್ಮನಿರಿ ಹೋಗುರಂತೆ, ನಿಧಾನಕ್ಕೆ ಏನಾರು ಮಾಡ್ತೀನಿ ಅಡುಗೆ ಗಿಡ್ಗೆ. ಬೇಡ ಕಣವ, ಟೈಮ್ ಆಯ್ತದೆ ಹೋಗ್ಬೇಕು. ಯಾವಾಗ ಬಂದ್ರೆ ಹಂಗೆ ಆಡ್ತೀರಿ ನೀವು.
ಫೋನ್ ಮಾಡವ ನಿನ್ನ ಗಂಡಂಗೆ.
ಹಲೋ ರೀ, ಎಲ್ಲಿದ್ದೀರಿ?
ಯಾಕ್ಲೇ?
ಬನ್ನಿಲೆ ಮನೆ ತಕ್ಕೆ, ಅಣ್ಣನ ಅದಕ್ಕೇನು ಬಂದವ್ರೆ.
ಓ, ಎಷ್ಟೊತ್ತಲ್ಲಿ ಬಂದರು?
ಈಗ ಬಂದ್ರು ಕಣ್ ಬನ್ನಿ.
ಹಾಂ, ಬರ್ತೀನಿ ಬರ್ತೀನಿ.
ಹ್ಞೂ ಬನ್ನಿ ಬೇಗ. ಬತ್ತದಾರಂತ? ಹ್ಞೂ ಬತ್ತವ್ರೆ.
ಎಲ್ಲವ ಇಕ್ಳು ಕರೆಯೋದೆಲ್ಲಿದೆವು?
ಹ್ಞೂ ಕರಿತೀನಿ ತಡಿಯಣ್ಣ.
ಓ, ಎಷ್ಟೊತ್ತಲ್ಲಿ ಬಂದ್ರಿ?
ಬನ್ನಿ ಈಗ ಬಂದಕಂತೆ.
ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದೆ ಕಣ್ ಬಪ್ಪ.
ಇದ್ಯಾಕ್ಲೆ ಬೀದಿಲೆ ಕೊಂಡ್ಸಿದ್ದೆ, ಒಳಗೆ ಕರೀದಾನೆಯಾ?
ಓ ಬನ್ನಿ, ನಾವೇ ಕೂತ್ಕೊಂಡ ಸೆಕೆ ಅಂತಕಂತೆ.
ನಡೀರಿ ಆಯಿತು ಒಳಗೆ.
ಆಯಿತು ಬನ್ನಿ, ಹಬ್ಬಕ್ಕೆ ಹೋಗದ ಊರಿಗೆ.
ಹ್ಞೂ ಬರ್ತೀವಿ ಹಾಕಿ.
ಬನ್ನಿ ಈಗಲೂ ಹೋಗದ.
ಅಯ್ಯೋ ಇಲ್ಲಿ ಮಾಡಬೇಡ್ವಾ, ಇಲ್ಲೂ ಎಡೆ ಹಾಕ್ಬೇಕು.
ಆಯ್ತು ಬಪ್ಪ, ಹೊತ್ತಂತೆ ಎಲ್ಲ ಎಡೆಗಿಡೆ ಇಟ್ಬಿಟ್ಟು ಬನ್ನಿ.
ಹ್ಞೂ ಆಯಿತು ಬಿಡಿ, ಬರ್ತೀವಂತೆ. ಒಳ್ಳೆ ಕಾರಾಗಿರ ಆಡ್ಸ್ಕೋಗಿನಾರು ತತ್ತೀನಿ.
ಏ ಬೇಡಕನ್ ಬಪ್ಪ, ಈಗ ಹೋಗ್ಬೇಕು ನಾವು, ಟೈಮ್ ಆಯ್ತದ ಹೋಗಷ್ಟಲ್ಲಿ.
ಇರಿ ಊಟ ಗೀಟ ಮಾಡ್ಕೊ ಹೋಗೋರಂತೆ.
ಇಲ್ಲ ಇಲ್ಲ, ಇನ್ನೊಂದ್ಸತಿ ಬರ್ತೀವಂತೆ ಬಿಡುವಾಗಿದ್ದಾಗ ಬಿಡಿ. ಸರಿ ಆಯ್ತು, ನೀವು ನಾಳೆಗೆ ಬರೋರಿ ಹೊತ್ತಂತೆ ಐಕಳ್ನಾರು ಕಳಿಸ್ಕೊಡಿ. ಈಗೇನು ರಜಾ ಅಲ್ವಾ?
ಕರ್ಕೋಗಿ ಆಯ್ತು, ಏನು ಬೇಡ ಅಂದನ.
ನೋಡ್ರಿ ಐಕ್ಳಲ್ಲಿದ್ದವಲ್ಲ ಆಡ್ತಿದ್ದವ ಗೊರಕರ್ ಮನೆದವು. ಅತ್ತೆ ಮಾವ ಬಂದಿದೆ, ಬನ್ನಿ ಅನ್ನಿ ಬರ್ತವೆ.
ನೋಡ್ತೀನಿ ತಾಡ, ಅದೇನು ಕುಡಿಯೋ ಗಿಡಿಯ ಕರ್ ಕೊಡು.
ಅಯ್ಯೋ ನಾನು ನೋಡಿ ನೀವು ಬಂದಿರೋ ಖುಷಿಗೆ ಮರ್ತೇ ಬಿಟ್ಟಿನಿ. ನಿಮಗೆ ಕುಡಿಯಕ್ಕೆ ಮಜಿನಾರು ತತ್ತೀನಿ ಇರೋದಕ್ಕೆ. ಅಯ್ಯೋ ಕುತ್ಕವ, ಏನು ಬೇಡಕಂತೆ. ನಾವು ಸೆಕೆ ಅಂತ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಜ್ಯೂಸ್ ಕುಡ್ಕೊ ಬಂದಕಂತೆ. ಏನು ಹೊಸಿದ್ದಾಗೆ ತಾಯಿ ಉಂಕಂದ್ರದಕ್ಕೆ ಮನೆ ಒಳಗೆ ಇರಕಾಯ್ಕಿಲ್ಲ, ಒಂದು ಫ್ಯಾನು ಇಲ್ವಾ? ಏನು ಬೆಂಕಿ ಕತ್ಕೊಳಂಗೆ ಕತ್ಕೊ ಉರಿತದೆ. ಒಂದು ಫ್ಯಾನಾರು ತರ್ಸ್ಕೊಂಡ್ ಮಡಿಕೋಬೇಕನವ. ಪಾಪ ಐಕ್ಲಂಗ್ ತಡ್ದವು. ಹ್ಞೂ ಹೇಳ್ತಾನೆ ನಮ್ಮ ಮನೆಯನ್ಗೆ ತತ್ತೀನಿ ತತ್ತೀನಂತ. ಅಯ್ಯ ತರ್ಸ್ಕೊ ಮೊದ್ಲು, ಗೊತ್ತಿದ್ರೆ ನಾವೇ ಒಂದು ಹಿಡ್ಕೊ ಬರುವ ಹಂಗೆ ಬರುವಾಗ. ಅಯ್ಯ ಹ್ಞೂ ಅದು ಬೇರೆ, ಸುಮ್ಮನೆ ತಗೊಬತ್ತಾರಂತೆ. ಲೋ ಬಂದ್ರಲ್ಲ ಇಲ್ಲಿ, ಎಲ್ಲೋಗಿದ್ರಿ? ಚೆನ್ನಾಗಿದ್ದೀರವ? ಹ್ಞೂ ಚೆನ್ನಾಗಿವಿ.
ಬನ್ರಪ್ಪ ನಮ್ಮ ಊರಿಗೆ ಹೋಗದ.
ಹ್ಞೂ ಬರ್ತೀವಿ ಮಾವ, ರಜಾ ನಮ್ಗೆ ಇವಾಗ. <laughs> ಊರ್ಗಂದ್ರೆ ನಿಂತ್ಕೊಬಿಡ್ತಾರೆ ಕಣದ್ಕೆ. ಬನ್ನಿ ಮತ್ತೆ ಹೋಗದ ರೆಡಿಯಾಗಿ, ನಾಳೆಗೆ ಹಬ್ಬ ಅಲ್ವಾ, ಬನ್ನಿ ಹೋಗದ.
ಬಿಡಿ ಜೊತೆಲೆ ಕರ್ಕೊಬತ್ತೀವಂತೆ.
ಏ ಇಲ್ಲ ಕಣ್ ಕಳ್ಸಿ ಕರ್ಕೊಯ್ತೀವಿ. ಹ್ಞೂ ಹೋಯ್ತೀನಿ, ಈಗ ಹೋಯ್ತೀನಿ ಈಗ. ಆಯ್ತಾಯ್ತು ಹೋಗದ ನಾವು. ನೋಡ್ರಲ್ಲ ನಿಮ್ಮ ಅತ್ತೆ ಮಾವ ಬಟ್ಟೆ ತಂದಿ ಹಬ್ಬಕ್ಕೆ ನಿಮ್ಗೆ.
ಅಯ್ಯೋ ಯಾಕದೆಲ್ಲ ತರಕೋದ್ರಿ?
ಅಯ್ಯೋ ಐಕ್ಳಿಗೆ ಮಾತ್ರ ಅಲ್ಲ ಕಣ್ರಿ, ನಮಗೆ ಸೀರೆ ನಿಮ್ಗೆ ಎಲ್ಲ ಬಟ್ಟೆ ತಂದರೆ.
ಅಯ್ಯ ಮಾಡೋ ಕೆಲಸ ಎಲ್ಲ ನಿಮಗೆ ಯಾಕವೆಲ್ಲವ?
ಸಿಕ್ಕಿಲ್ಲ ಹಾಕಿ ವರ್ಷಂಬತ್ತು ಕಾಲ ತತ್ತಿದ್ವ. ನಮ್ಮಂತೆ ಹೋಯ್ತೀವಿ, ಐಕ್ಳು ಕರ್ಕೊಂಡು ಬನ್ನಿ ನಾಳೆ ಕೂತ್ನಂತೆ.
ಹಾಂ ಆಯ್ತು ಆಯ್ತು.
ಹೋಗಮ್ಮಂತ ಐಕ್ಳಿಗೆ ರೆಡಿ ಮಾಡ್ಕೊ ಕರ್ಕೊಯ್ತೀವಿ. ಒಂದ್ ನಾಲ್ಕು ಜೊತೆ ಬಟ್ಟೆ ಹಾಕು, ಇರ್ತಾರಂತ ಅಲ್ಲೇ ಹೊಸ ದಿನ. ಈಗೇನು ಬೇಸಿಗೆ ರಜಾ ಅಲ್ವಾ? ಅಯ್ಯೋ ಏನ್ ಮಾಡಕ್ಕ ಹಾಕಿ ನಾನು ಬಂದ ಕರ್ಕೊ ಬಂದ್ಬಿಡ್ತೀನಿ. ಯಾಕು ನೀನಿರುವಂತಂದ್ ವಾರ? ಹ್ಞೂ ಒಂದ್ ವಾರ ಇರ್ತೀನಿ, ಒಂದ್ ವಾರವ. ಯಾಕಂಗಂದಿ? ಹಾಕು ಒಂದ್ ನಾಲ್ಕೈದು ಜೊತೆ ಬಟ್ಟೆನ ಇಬ್ರಿಗೂ. ಹೋಗವ ಬೇಗ ರೆಡಿ ಮಾಡು, ಬಸ್ ಬರೋಷ್ಟ್ರಾಗ ಹೋಗ್ಬೇಕು. ಹಿರಿ ಹೊಸಿ ಹೊತ್ತು ಅಂದ್ರೆ ಇನ್ನೊಂದಿನ ಬತ್ತೀವಿ ಬಿಡು, ಫ್ರೀ ಆಗಿದ್ದಾಗ ನಾನು ನಿಮ್ಮ ಅಣ್ಣನ ಒಂದಿನ ಇದ್ದು ಹೋಯ್ತೀವಿ. ಹ್ಞೂ ಹಂಗನ್ನೋದೇ ಆಯ್ತು, ನೀವು ಯಾವಾಗ ತಾನೇ ಇದ್ದೀರಿ, ಹಿಂಗೆ ಬಂದು ಹಿಂಗೆ ಬಂದು ಓಡೋದೇ.
ಜ್ಯೂಸ್ ಜ್ಯೂಸ್ ಮಾಡಿಕೊಟ್ಟಾ?
ಹ್ಞೂ ಮಾಡ್ಕೊಟ್ಟೆ.
ಅಲ್ಲ ಊಟ ಮಾಡ್ಕೋಗಿ ಅಂದರೆ ಫೋನ್ ಯಾರೋ ಮಾಡ್ಬಿಟ್ಟು ಬಂದಿದ್ದೀರಾ, ಹಂಗೆ ಬಂದಿದ್ದೀರಿ?
ಸಿಕ್ಕಿಲ್ಲ ಹಾಕಪ್ಪ, ಏನು ಇವತ್ತೆ ಕೊನೆಯ, ಬರ್ತಾ ಇರಬೇಕು ಹೋಯ್ತಾ ಇರಬೇಕು. ಅದಕ್ಕೆ ಬಂದ್ಬಿಡಿ ಹೊತ್ನಂತೆ, ಯಾವ ಹೋಯ್ತೀವಿ ನಾವು.
ಹ್ಞೂ ಸರಿ ಸರಿ, ಹೋಗಿದ್ದು ಬನ್ನಿ.
ಬರಬವ.
ಬರ್ತೀವಿ ಕಣವ, ಬನ್ನಿ ಹೊತ್ತಂತೆ. ಹ್ಞೂ ಸರಿ ಕಣದ್ಕೆ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.